Mirza ಅವರು ಸ್ಥಾಪಿಸಿದ ಕೆಲವು ಕಾರ್ಖಾನೆಗಳನ್ನು ಹೇಳಬೇಕು ಅಂತಂದರೆ, ಬೆಂಗಳೂರಿನ ಸರ್ಕಾರಿ ಪಿಂಗಾಣಿ ಕಾರ್ಖಾನೆ, ಶಿವಮೊಗ್ಗದ ಸಕ್ಕರೆ ಫ್ಯಾಕ್ಟರಿ, ಬೆಂಕಿಪಟ್ಟಣ ಫ್ಯಾಕ್ಟರಿ, ಭದ್ರಾವತಿ ಸಿಮೆಂಟ್ ಮತ್ತು ಕಾಗದದ ಕಾರ್ಖಾನೆ, ಮೈಸೂರು ಲ್ಯಾಂಪ್ಸು, HAL ವಿಮಾನ ಕಾರ್ಖಾನೆ, ಹೀಗೆ ಅನೇಕ ಕೈಗಾರಿಕೆಗಳು ಮಿರ್ಜಾ ಇಸ್ಮಾಯಿಲ್ ಅವರ ಕೊಡುಗೆಗಳು. ಆಗಿನ ಮೈಸೂರು ಸಂಸ್ಥಾನದಲ್ಲಿ ಸುಮಾರು 720 ಕಿಲೋಮೀಟರ್ಗಳಷ್ಟು ರೈಲ್ವೆ ಲೈನ್ ಇತ್ತು. ಆದರೆ ಅದು ಪ್ರೈವೇಟ್ ಓನರ್ಶಿಪ್ನಲ್ಲಿತ್ತು. ಅದನ್ನು ಸರ್ಕಾರದ ಅಧೀನಕ್ಕೊಳಪಡಿಸಿದವರು ಮಿರ್ಜಾ ಇಸ್ಮಾಯಿಲ್ ಅವರು. ಅಷ್ಟು ಮಾತ್ರ ಅಲ್ಲ, ಶಿವಮೊಗ್ಗ ತಾಳಗುಪ್ಪ ರೈಲ್ವೆ ಲೈನ್ ಹಾಕಿಸಿದ್ದು ಮಿರ್ಜಾ ಇಸ್ಮಾಯಿಲ್. ಬೆಂಗಳೂರು ಕಾವೇರಿ ನೀರು ಬರುತ್ತೆ, ಅದು ನಮಗೆಲ್ರಿಗೂ ಗೊತ್ತೇ ಇದೆ. ಒಂದು ದಿನ ಕಾವೇರಿ ನೀರು ಏನಾದರೂ ಬರಲಿಲ್ಲ ಬೆಂಗಳೂರಿಗೆ ಅಂದರೆ ಬೆಂಗಳೂರಿನವರೆಲ್ಲ ಅಂಬೋ ಅಂತಂತಾರೆ. ಬೆಂಗಳೂರಿಗೆ ಕಾವೇರಿ ನೀರು ಬರೋಕ್ಕೆ ಮುಖ್ಯವಾದ ಕೇಂದ್ರ ತಿಪ್ಪಗೊಂಡನಹಳ್ಳಿ ಜಲಾಶಯ, ಅದನ್ನು ಕಟ್ಟಿದವರು ನಮ್ಮ ಮಿರ್ಜಾ ಇಸ್ಮಾಯಿಲ್ ಅವರೇ. Bengaluru medical college, Mysuru medical college, SJP college, ಇದೆಲ್ಲ ಮಿರ್ಜಾ ಅವರ ಕೊಡುಗೆಗಳು. ನೋಡಿದ್ರ, ಮೈಸೂರಿನ ದಿವಾನರಾಗಿದ್ದ ಸರ್ ಮಿರ್ಜಾ ಇಸ್ಮಾಯಿಲ್ ಅವರು ಎಷ್ಟೆಲ್ಲ ಕೆಲಸ ಮಾಡಿದ್ದಾರೆ. ಆದರೆ ಅವರು ದಿವಾನರಾಗಿದ್ದ 15 ವರ್ಷಗಳ ಅವಧಿ ಏನು ಹೂವಿನ ಹಾಸಿಗೆ ಆಗಿರಲಿಲ್ಲ, ಅದೊಂದು ರೀತಿ ಮುಳ್ಳಿನ ಹಾಸಿಗೆ ಆಗಿತ್ತು. ಜೊತೆಗೆ ಅವರ ದಿವಾನಗಿರಿಯ 15 ವರ್ಷಗಳು ಒಂದು ರೀತಿ ಅವರಿಗೆ ಹಗ್ಗದ ಮೇಲೆ ನಡಿಗೆ ಆಗಿತ್ತು. ಕಾರಣ ಏನು ಗೊತ್ತಾ? ಒನ್ಸಗೇನದೇ ಜಾತಿ ಕಾರಣ. ಅವರು ಮುಸಲ್ಮಾನರಾಗಿದ್ರು ಅನ್ನುವ ಒಂದೇ ಕಾರಣಕ್ಕೆ ಈ ಕಡೆ ಹಿಂದೂಗಳು ಅವ್ರನ್ನ ವಿರೋಧವಾಗಿ ನೋಡೋರು, ಆ ಕಡೆ ಮುಸಲ್ಮಾನರ ಕಡೆಯಿಂದಲೂ ನಮಗೇನು ಮಾಡ್ತಿಲ್ಲ ಅನ್ನುವ ವಿರೋಧ ಇತ್ತು. ಒಂದು ಉದಾಹರಣೆ ಹೇಳ, ಬೆಂಗಳೂರಿಗೆ ಮೊಟ್ಟ ಮೊದಲ ಸಿಟಿ ಬಸ್ ತರಿಸಿದ್ದು ಮಿರ್ಜಾ ಅವರು. ಅದಕ್ಕೆ ಮೊದಲು ಬೆಂಗಳೂರಿನಲ್ಲಿದ್ದು ಟಾಂಗಾ ಗಾಡಿಗಳು. ಈ ಟಾಂಗಾ ಗಾಡಿಗಳನ್ನ ಹೊಡಿತಿದ್ದವರು ಹೆಚ್ಚಾಗಿ ಮುಸಲ್ಮಾನರೇ. ಯಾವಾಗ ಬೆಂಗಳೂರಿಗೆ ಸಿಟಿ ಬಸ್ ಬರುತ್ತೆ ಮತ್ತು ಸಿಟಿ ಬಸ್ ಬರೋದ್ರಿಂದ ಟಾಂಗಾಗಳ ಕೆಲಸ ಇರಲ್ಲ, ನಮ್ಮ ಜೀವನೋಪಾಯಕ್ಕೆ ಕಲ್ಲು ಬೀಳುತ್ತೆ ಅಂತ ಗೊತ್ತಾಯ್ತೋ, ಟಾಂಗಾದವರೆಲ್ಲರೂ ಸಂಘಟನೆ ಮಾಡಿಕೊಂಡು ಅವತ್ತಿಗೆ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ತುಂಬಾ ದೊಡ್ಡದಾದ ಮುಷ್ಕರ ಪ್ರತಿಭಟನೆ ನಡೆಸ್ತಾರೆ. ಅವರೆಲ್ಲರೂ ಸೇರಿ ಮಿರ್ಜಾ ಇಸ್ಮಾಯಿಲ್ ಅವ್ರಿಗೆ ಏನು ಹೇಳ್ತಾರೆ ಗೊತ್ತಾ? ಇವನು ಯಾವ ಸೀಮೆ ಮುಸಲ್ಮಾನು, ಒಂದು ಗಡ್ಡ ಇಲ್ಲ, ಒಂದು ಸಂಪ್ರದಾಯ ಇಲ್ಲ, ಆಚಾರ ಇಲ್ಲ, ವಿಚಾರ ಇಲ್ಲ, ಇವನು ಮುಸಲ್ಮಾನೇ ಅಲ್ಲ, ಮುಸಲ್ಮಾನ್ ಆಗಿದ್ದರೆ ನಮ್ಮಂಥ ಮುಸಲ್ಮಾನರು ಅನ್ನಕ್ಕೆ ಕಲ್ಲಾಗ್ತಿದ್ದ ಅಂತ ಹೇಳಿ ತುಂಬ ದೊಡ್ಡದಾಗಿ ಪ್ರತಿಭಟನೆ ಮಾಡ್ತಾರೆ. ಕಡೆಗೂ ಬಸ್ ಬಂತು, ಅದು ಬೇರೆ ವಿಚಾರ. ಅಂದರೆ ಇದು ಮಿರ್ಜಾ ಅವರ ನಿಷ್ಪಕ್ಷಪಾತವಾದ ಆಡಳಿತ ವಿಧಾನಕ್ಕೆ ಒಂದು ಕನ್ನಡಿ ಅಂತ ಹೇಳಿದೆ ನಾನು ನಿಮಗೆ. 15 ವರ್ಷ ದಿವಾನರಾಗಿರ್ಬೇಕು ಅಂತ ಏನು ಮಿರ್ಜಾ ಇಸ್ಮಾಯಿಲ್ ಅವ್ರ ತಲೆಯಲ್ಲಿ ಇರಲಿಲ್ಲ. ಆದರೆ ನಾಲ್ವಡಿಯವರಿಗೆ ಮಿರ್ಜಾ ಇಸ್ಮಾಯಿಲ್ ಅವ್ರನ್ನ ಬಿಡ್ಲಿಕ್ಕೆ ಇಷ್ಟ ಇರಲಿಲ್ಲ. ಒಂದ್ಸಲ ಅಲ್ಲ, ಎರಡು ಸಲ ಅಲ್ಲ, ಅನೇಕ ಬಾರಿ ಮಿರ್ಜಾ ಇಸ್ಮಾಯಿಲ್ ಅವರು ಪದೇ ಪದೇ ಹೋಗಿ ನನ್ನನ್ನು ದಿವಾನ್ಗಿರಿಯಿಂದ ಮುಕ್ತಿಗೊಳಿಸಿ, ದಿವಾನ್ಗಿರಿಯಿಂದ ಮುಕ್ತಿಗೊಳಿಸಿ ಅಂತ ಕೇಳ್ತಿರ್ತಾರೆ. ಇದರಿಂದ ಬೇಸತ್ತ ನಾಲ್ವಡಿಯವರು ಮಿರ್ಜಾ ಇಸ್ಮಾಯಿಲ್ ಅವ್ರಿಗೆ ಒಂದು ಮಾತು ಹೇಳ್ತಾರೆ, ನೋಡಿ, ನೀವು ದಿವಾನ್ರಾಗಿ ನಿವೃತ್ತರಾಗ್ತೀರಿ ಅಂತಂದರೆ ಅದು ನನ್ನ ಜೀವನದ ಕೊನೆ ದಿನ ಅಥವಾ ನನ್ನ ಉಸಿರಿನ ಕೊನೆ ದಿನ, ನನ್ನ ಉಸಿರು ನಿಂತ ಮೇಲೆ ನೀವು ದಿವಾನ್ಗಿರಿಯಿಂದ ಇಳಿಬೋದು ಅಂತ ಹೇಳಿ ಕಡೆ ಮಾತಾಡ್ಬಿಡ್ತಾರೆ. ಹೇಳಿದ ಮಾತಂತೆ ಆಗುತ್ತೆ. 1940ರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಬೆಂಗಳೂರಿನ ಅರಮನೆಯಲ್ಲಿ ಕೊನೆ ಉಸಿರೆಳಿತಾರೆ. ಆನಂತರ ಸುಮಾರು 6 ತಿಂಗಳ ವರ್ಷವೋ ಮಿರ್ಜಾ ಇಸ್ಮಾಯಿಲ್ ಅವರೇ ಮೈಸೂರಿನ ದಿವಾನರಾಗಿ ಮುಂದುವರಿತಾರೆ. ಆದರೆ ಅನೇಕ ಆಂತರಿಕ ಒತ್ತಡಗಳು ಬಂದು ಅವರು ಇನ್ನು ನಾನು ದಿವಾನ್ನಾಗಿ ಮುಂದುವರಿಯೋದು ಬೇಡ ಅಂತ ಅಂದ್ಕೊಂಡು ತಮ್ಮ ಸಹಾಯಕನ ಕರೀತಾರೆ. ಒಂದು ಬುಟ್ಟಿ ಹೂವು ತರೋಕೆ ಹೇಳ್ತಾರೆ. ಸೀದಾ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಸಮಾಧಿ ಹತ್ರ ಹೋಗಿ ಆ ಹೂವನ್ನೆಲ್ಲ ಅವ್ರಿಗೆ ಅರ್ಪಿಸಿ, ನೀವು ಹೇಳ್ದಾಗೆ ಆಯಿತು, ಇದು ನನ್ನ ದಿವಾನ್ಗಿರಿಯ ಕಡೆ ದಿನ, ನಿಮ್ಮ ಮಾತು ನಾನು ಉಳಿಸ್ಕೊಂಡೆ, ಕ್ಷಮಿಸಿ ಅಂತ ಹೇಳಿ ಅವರು ತಮ್ಮ ದಿವಾನ್ಗಿರಿಗೆ ರಾಜೀನಾಮೆ ಕೊಡ್ತಾರೆ. That is Mirza Ismail.
ಆನಂತರ ಅವರೇನು ಖಾಲಿ ಮನೇಲಿ ಕೂರಬೇಕಾಗಿರಲಿಲ್ಲ, ಜೈಪುರಕ್ಕೆ ಹೋದರು. ಒನ್ಸ್ ಅಗೇನ್ ಜೈಪುರ್ನ ದಿವಾನ್ರಾದರು. ಆನಂತರ ಅವರು ಹೈದರಾಬಾದ್ ಸಂಸ್ಥಾನಕ್ಕೆ ದಿವಾನ್ರಾಗಿ ಬಂದರು. ಮಿರ್ಜಾ ಇಸ್ಮಾಯಿಲ್ ಅವರು ತಮ್ಮ ಕೊನೆಯ ದಿನಗಳನ್ನು ಕಳೆದದ್ದು ಬೆಂಗಳೂರಿನಲ್ಲಿ. 1954ರಲ್ಲಿ ಅವರು ತಮ್ಮ ಆತ್ಮಕಥೆ ಬರೀತಾರೆ, My Public Life Reflections and Recollections ಅಂತ. ಇಂತಹ ನಮ್ಮ ಸರ್ ಮಿರ್ಜಾ ಇಸ್ಮಾಯಿಲ್ ಅವರಿಗೆ ಕನ್ನಡದ ಶ್ರೇಷ್ಠ ದಾರ್ಶನಿಕ DVG ಅವರ ಸ್ನೇಹ ತುಂಬ ಗಾಢವಾಗಿತ್ತು. ಸರ್ ಮಿರ್ಜಾ ಇಸ್ಮಾಯಿಲ್ ಒಬ್ಬ ಅಪ್ಪಟ ದೇಶಭಕ್ತ ಆಗಿದ್ದರು. ಒಂದು ಘಟನೆ ಹೇಳ್ತೀನಿ. ಸ್ವತಂತ್ರ ನಂತರ ಅವರಿಗೆ ಪಾಕಿಸ್ತಾನದ ಸಂಸ್ಥಾಪಕ ಮತ್ತು ಈ ದೇಶ ಒಡೆಯಲು ಕಾರಣನಾದ ಮೊಹಮ್ಮದ್ ಅಲಿ ಜಿನ್ನಾಯಿಂದ ಒಂದು ಆಹ್ವಾನ ಬರುತ್ತೆ. ಪಾಕಿಸ್ತಾನಕ್ಕೆ ಬನ್ನಿ, ನಿಮ್ಗೆ ತುಂಬ ದೊಡ್ಡ ಹುದ್ದೆ ಕೊಡ್ತೀವಿ, ನಿಮ್ಮ ಸಹಕಾರ ನಮಗೆ ಬೇಕು ಅಂತ. ಮಿರ್ಜಾ ಅದನ್ನು ತಿರಸ್ಕರಿಸ್ತಾರೆ. ಕಾರಣ ಇಷ್ಟೇ, ಅವ್ರಿಗೆ ಈ ದೇಶ ಒಡೆಯೋದ್ರ ಬಗ್ಗೆ ತುಂಬ ಪ್ರಬಲವಾದ ವಿರೋಧ ಇತ್ತು. ಅಷ್ಟೇ ಅಲ್ಲದೆ ಅವರು ಮಹಾತ್ಮ ಗಾಂಧಿಯವರ ತತ್ವಗಳಿಂದ ತುಂಬ ಪ್ರಭಾವಿತರಾಗಿದ್ದರು ಮತ್ತು ಗಾಂಧಿಯವರ ಬಗ್ಗೆ ಅವರಿಗೆ ತುಂಬ ದೊಡ್ಡ ಗೌರವ ಇತ್ತು. 1959ರಲ್ಲಿ ಮಿರ್ಜಾ ಇಸ್ಮಾಯಿಲ್ ಅವರು ತಮ್ಮ ಬದುಕಿನ ಯಾತ್ರೆಯನ್ನು ಮುಗಿಸಿದ್ರು. ಮಿರ್ಜಾ ಅವ್ರಿಗೆ ಒಂದು ತುಂಬ ದೊಡ್ಡ ಕನಸಿತ್ತು. ಏನು ಅಂತಂದರೆ, ಭಾರತ, ಪಾಕಿಸ್ತಾನ, ಆಫ್ಘಾನಿಸ್ತಾನ, ಬರ್ಮಾ, ಶ್ರೀಲಂಕಾ ಈ ಎಲ್ಲ ದೇಶಗಳನ್ನು ಸೇರಿದ ಒಂದು ಅಖಂಡ ಭಾರತ ರಚನೆ ಆಗಬೇಕು ಅಂತ ಅನ್ನೋದು ಅವ್ರಿಗಿದ್ದಂಥ ಒಂದು ತುಂಬ ದೊಡ್ಡ ಕನಸು. ಅದು ಪ್ರಾಕ್ಟಿಕಲ್ಲೋ ಇಂಪ್ರಾಕ್ಟಿಕಲ್ಲೋ ಅಥವಾ ಅದರಿಂದ ಒಳ್ಳೆಯದೋ ಕೆಟ್ಟದೋ ಆಮೇಲೆ. ಆದರೆ ಇವತ್ತು ನಮ್ಮ ನಡುವೆ ಒಡೆಯೋರೇ ಹೆಚ್ಚಾಗ್ತಿರುವ ಈ ಸಂದರ್ಭದಲ್ಲಿ ಕೂಡಿಸುವ, ಕಟ್ಟುವ ಕನಸು ಕಂಡ ಸರ್ ಮಿರ್ಜಾ ಇಸ್ಮಾಯಿಲ್ ನಿಜಕ್ಕೂ ನಮ್ಮ ಮುಂದೆ ತುಂಬ ದೊಡ್ಡ ವ್ಯಕ್ತಿಯಾಗಿ ನಿಲ್ತಾರೆ. ಅಷ್ಟೇ ಯಾಕೆ, ಮೈಸೂರಿನ ದಿವಾನರಾಗಿ ಅವ್ರು ಮಾಡಿದ ಕೆಲಸ ನೆನೆಸ್ಕೊಂಡ್ರು ಸಾಕು, ನಾವೆಲ್ಲರೂ ಅವ್ರಿಗೆ ತುಂಬ ಕಾಲ ಚಿರಋಣಿಗಳಾಗಿರ್ಬೇಕಾಗತ್ತೆ. ಮಿರ್ಜಾ ಇಸ್ಮಾಯಿಲ್ ಅವ್ರಿಗೆ ನಮ್ಮ ಕಡೆಯಿಂದ ಒಂದು ಹ್ಯಾಟ್ಸ್ ಆಫ್.